ಸುದಿನದಲ್ಲಿ ನಾವು ಈ ಕೆಮ್ಮಣಮಕ್ಕಿ ಎಂಬತಕ್ಕಂತಹ ತೀರಾ ಹಳ್ಳಿಯಲ್ಲಿ ಇದ್ದೇವೆ. ತುಂಬ ಜನ ಆತ್ಮೀಯರು ಈ ರಸ್ತೆ, ಎರಡು ರಸ್ತೆಗಳ ಇವತ್ತು ಕಾಮಗಾರಿಗೆ ಇಲ್ಲಿ ಶಂಕುಸ್ಥಾಪನೆ ನೆರವೇರಲಿಕ್ಕಿದೆ. ಒಂದು ಇಲ್ಲಿಯೇ ನಾವು ಕಾಣ್ತಾ ಇರತಕ್ಕಂತಹ ಕೆಮ್ಮಣಮಕ್ಕಿ ರಸ್ತೆ, ಅದು ಸಾಧಾರಣ ಇಪ್ಪತ್ತ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಡೆಯತಕ್ಕಂತಹ ಒಂದು ಕಾಮಗಾರಿಯ ಉದ್ಘಾಟನೆ, ಅದನ್ನು ಸನ್ಮಾನ್ಯ ಸಚಿವರಾದಂತಹ ಶ್ರೀ ಅಂಗಾರ ಇವರೇ ಶಂಕುಸ್ಥಾಪನೆ ಮಾಡುವರಿದ್ದಾರೆ. ನಂತರ ಬರೆಗುಡ್ಡೆ, ಇಲ್ಲಿಂದ ಸಾಧಾರಣ ಒಂದೂವರೆ ಕಿಲೋಮೀಟರ್ ದೂರ, ಅಲ್ಲಿ ಒಂದು ತೀರಾ ಹಳ್ಳಿಗೆ ಹೋಗತಕ್ಕಂತಹ ಬಹಳ ಅಂಕುಡೊಂಕಿನ ರಸ್ತೆ, ಅದನ್ನು ಕೂಡ ಸನ್ಮಾನ್ಯ ಸಚಿವರು ಗಮನಿಸಿದ್ದಾರೆ. ಮಾತ್ರವಲ್ಲ, ಅದರ ಒಂದು ಶಂಕುಸ್ಥಾಪನೆ, ಅದು ಪುನಃ ನಾಲ್ಕುನೂರ ಐವತ್ತು ಮೀಟರ್ಗಳಷ್ಟು ಉದ್ದಕ್ಕೆ ಕಾಂಕ್ರೀಟೀಕರಣ ಆಗಲಿಕ್ಕಿದೆ. ಅದರ ಒಂದು ಶಂಕುಸ್ಥಾಪನೆಯನ್ನು ಕೂಡ ಇಲ್ಲಿಯೇ ಅವರು ನೆರವೇರಿಸಲಿಕ್ಕಿದ್ದಾರೆ. ಆ ಬಳಿಕ ಇಲ್ಲಿಂದ ನಮ್ಮ ನೆಲ್ಯಾಡಿ ಸಬ್ಸ್ಟೇಷನ್ನಿಗೆ ಅವರು ತೆರಳುವವರಿದ್ದಾರೆ. ಸಬ್ಸ್ಟೇಷನ್ನಲ್ಲಿ ನಾವೆಲ್ಲ ತಿಳಿದ ಹಾಗೆ ನೆಲ್ಯಾಡಿಯ ಈ ಒಂದು ವಿದ್ಯುತ್ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಅಲ್ಲಿ ಅಪ್ಗ್ರೇಡ್ ಸಿಸ್ಟಮ್ಗಳು, ಅದಕ್ಕೆ ಸಾಧಾರಣ ಎಂಟು ಕೋಟಿಗಿಂತಲೂ ಮೇಲೆ ಹಣ ಸ್ಯಾಂಕ್ಷನ್ ಆಗಿದೆ. ನಾನು ಬಳಕೆದಾರರ ವೇದಿಕೆಯ ಕಾರ್ಯದರ್ಶಿ ಕೂಡ ಆಗಿರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಈ ಊರಿಗೆ ಬೇಕಾಗಿರತಕ್ಕಂತಹ ಪ್ರಗತಿಗಳನ್ನು ಅಲ್ಲಿ ಈ ದಿವಸ ಆಗತಕ್ಕಂತಹ ಕೆಲವೊಂದು ಕಾಮಗಾರಿಗಳ ಶಂಕುಸ್ಥಾಪನೆಯಿಂದ ತುಂಬ ಪರಿಹರಿಸಿಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಮುಖ್ಯವಾಗಿ ಅಲ್ಲಿ ನಮ್ಮ ಫೀಡರ್ಗಳನ್ನು ಒಂದು ಉನ್ನತೀಕರಿಸಲಿಕ್ಕೆ ಇದ್ದಾರೆ. ಮಾತ್ರವಲ್ಲ, ಹಳೆಯ ಕೆಲವೊಂದು ತಂತಿಗಳನ್ನು ಎಲ್ಲ ರಿಪ್ಲೇಸ್ ಮಾಡಿ ಹೊಸ ತಂತಿಗಳನ್ನು ಹಾಕತಕ್ಕಂತಹ ಒಂದು ವ್ಯವಸ್ಥೆಯಲ್ಲಿ ಕೂಡ ಇದ್ದಾರೆ. ಇನ್ನಿತರ ಕೆಲವೊಂದು ಕಾರ್ಯಕ್ರಮಕ್ಕೆ ಒಟ್ಟು ಎಂಟು ಕೋಟಿ ಚಿಲ್ಲರೆ ಹಣ ಬಿಡುಗಡೆ ಆಗಿದೆ. ಅದರ ಕಾಂಟ್ರಾಕ್ಟ್ ಬಹುಶಃ ಕೊಡ್ತಕ್ಕಂತಹ ಕಾಮಗಾರಿಯ ಶಂಕುಸ್ಥಾಪನೆ. ಸನ್ಮಾನ್ಯ ಸಚಿವರು ನಮ್ಮ ಕ್ಷೇತ್ರದ ಶಾಸಕರೂ ಆಗಿದ್ದಾರೆ, ಶ್ರೀಯುತ ಅಂಗಾರ ಸರ್ ಬಂದಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ, ಯಾಕಂತ ಹೇಳಿದ್ರೆ ವಿಶಾಲವಾದಂತಹ ಕರ್ನಾಟಕದಲ್ಲಿ ಒಂದು ಸಣ್ಣ ಹಳ್ಳಿ, ಅಲ್ಲಿಯ ರಸ್ತೆಗಳ ಅಂಕು ಡೊಂಕನ್ನು ಅವರು ಪರಿಶೀಲಿಸಿ ಅವರ ಮನಸ್ಸಿನಲ್ಲಿ ತೆಗೆದುಕೊಂಡು ಇವತ್ತು ಎರಡು ದಿಕ್ಕಿನಲ್ಲಿ ಶಂಕುಸ್ಥಾಪನಾ ಕಾರ್ಯಕ್ರಮ ಈ ರಸ್ತೆಯ ಅಭಿವೃದ್ಧಿಗೆ, ಕಾಂಕ್ರೀಟೀಕರಣಕ್ಕೆ ಆಗಲಿಕ್ಕಿದೆ. ಒಂದು ಇದು ಕೆಮ್ಮಣಮಕ್ಕಿ ಈ ರಸ್ತೆ ಈ ಜಾಗದಲ್ಲಿ, ಮತ್ತೆ ಇನ್ನೊಂದಾಗತಕ್ಕಂಥದ್ದು ನಮ್ಮ ಬರೆಗುಡ್ಡೆ ಅಂತ ಹೇಳಿ ಇಲ್ಲಿಂದ ಒಂದು ಕಿಲೋಮೀಟರ್ ಆ ಕಡೆಗೆ ಈ ರಸ್ತೆಗಳು ಅಭಿವೃದ್ಧಿಗೆ ಚಾಲನೆ ಸಿಗಲಿಕ್ಕಿದೆ ಅಂತ ಬಂದಿರತಕ್ಕಂಥ ಸನ್ಮಾನ್ಯ ಸಚಿವರನ್ನ ಈ ಹಳ್ಳಿಯ ಎಲ್ಲ ಜನರು ಬಹಳ ಕುತೂಹಲದಿಂದ ಇಷ್ಟರ ತನಕ ಕಾದುಕೊಂಡಿದ್ದಾರೆ. ಸರ್, ನಿಮ್ಮನ್ನ ಪ್ರೀತಿಯಿಂದ ನಾವು ಸ್ವಾಗತಿಸ್ತಾ ಇದ್ದೇವೆ. ಶ್ರೀಯುತ ಬಾಲಕೃಷ್ಣ ಬಾಣಜಾಲ್ ಅವರಿದ್ದಾರೆ, ಶ್ರೀಯುತ ಉಮೇಶರಿದ್ದಾರೆ, ಈ ಪ್ರದೇಶದ ಇಬ್ರಾಹಿಂ ಅವರಿದ್ದಾರೆ, ಶ್ರೀಯುತ ರವಿ ಅವರಿದ್ದಾರೆ, ಎಲ್ಲ ಸುಧಾಕರ್ ಅವರಿದ್ದಾರೆ. ಇವರೆಲ್ಲರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ.
ಬರೆಗುಡ್ಡೆ ಈ ಒಂದು ಭಾಗದ ರಸ್ತೆಗೆ ಸಂಬಂಧಪಟ್ಟಾಗೆ ಮತ್ತು ಕೆಮ್ಮಣ್ಣಮಕ್ಕಿ ಈ ರಸ್ತೆಗೆ ಸಂಬಂಧಪಟ್ಟಾಗೆ ಇಪ್ಪತ್ತೈದು ಲಕ್ಷ, ಒಟ್ಟು ಸುಮಾರು ಐವತ್ತು ಲಕ್ಷ ರೂಪಾಯಿಯ ಅಂದಾಜು ವೆಚ್ಚದಲ್ಲಿ ಕಾಂಕ್ರೀಟೀಕರಣದ ಗುದ್ದಲಿ ಪೂಜೆ ಮಾಡುವಂಥ ಈ ಒಂದು ಶುಭ ಸಂದರ್ಭದಲ್ಲಿ ಉಪಸ್ಥಿತಿರ್ತಕ್ಕಂಥ ಈ ಊರಿನ ಎಲ್ಲ ಪ್ರಮುಖರ ಒಂದು ನೇತೃತ್ವದಲ್ಲಿ ಈ ಒಂದು ಗುದ್ದಲಿ ಪೂಜೆಯನ್ನು ನೆರವೇರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
ವಿಜಯಣ್ಣ, ವಿಜಯ್ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನಾನು ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ಅಭಿವೃದ್ಧಿಯ ಬಗ್ಗೆ ಇಡೀ ದೇಶ, ರಾಜ್ಯ, ಗ್ರಾಮದಲ್ಲಿ ಕೂಡ ಆ ರೀತಿಯ ಒಂದು ಬೇಡಿಕೆಗಳು ಇವತ್ತು ದಿನ ದಿನಕ್ಕೆ ಹೆಚ್ಚು ಬೇಡಿಕೆಗಳು ಬರುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿಯ ಪರಿಸ್ಥಿತಿಗಳು ಯಾಕೆ ಇವತ್ತು ಎಲ್ಲ ಭಾಗದಲ್ಲಿ ಬರ್ತಾ ಇದೆ ಅಂದರೆ, ಇವತ್ತು ನಮ್ಮ ಸರ್ಕಾರ ಬಿ ಜೆ ಪಿ ಸರ್ಕಾರ ಬಂದ ನಂತರ ಇವತ್ತು ಅಭಿವೃದ್ಧಿ ಕೆಲಸದ ವೇಗವನ್ನು ನೋಡಿಕೊಂಡು ಜನರ ಎಲ್ಲರೂ ಕೂಡ ಆ ರೀತಿಯ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಕೆಲವರಿಗೆ ಆಗಬಹುದು ಇದು ಹೌದಾ ಅಲ್ವಾ ಅಂತ ಹೇಳಿಕೊಂಡು. ಅದಕ್ಕೆ ಒಂದು ಎರಡು ಉದಾಹರಣೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಕೇಂದ್ರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರು ಎನ್ ಡಿ ಎ ಸರ್ಕಾರವನ್ನು ಸುಮಾರು ಇಪ್ಪತ್ತ ನಾಲ್ಕು ಪಕ್ಷಗಳನ್ನು ಒಟ್ಟುಗೂಡಿಸಿ ಆರ್ಯ ಆಡಳಿತವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಅಟಲ್ಜಿಯವರ ಒಂದು ಅಪೇಕ್ಷೆ ಮತ್ತು ಅವರು ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಕೊಟ್ಟಿರ್ತಕ್ಕಂಥ ಯೋಜನೆಗಳು ಮತ್ತು ಅನುದಾನಗಳು, ಆಗ ಗ್ರಾಮೀಣ ರಸ್ತೆಗಳ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಅನ್ನತಕ್ಕಂಥ ರಸ್ತೆಯನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡಿದರು. ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಆ ರೀತಿಯ ಪ್ರಧಾನಮಂತ್ರಿ ಯೋ ಗ್ರಾಮ ಸಡಕ್ ಯೋಜನೆಯಲ್ಲಿ ಅನೇಕ ರಸ್ತೆ ರಸ್ತೆಗಳು ಅಭಿವೃದ್ಧಿಗೊಳ್ಳುವುದರ ಮೂಲಕ ನನ್ನ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನಾರು ರಸ್ತೆಗಳು ಆ ರೀತಿಯ ಒಂದು ಯೋಜನೆಯಲ್ಲಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಈಗ ನಮ್ಮ ಸುಳ್ಯದಿಂದ ದೊಡ್ಡತೋಟ, ಕುಕ್ಜಡ್ಕ, ಪಾಜಪಲ್ಲಕ್ಕೆ ಬರುವಂಥ ರಸ್ತೆ ಇರ್ಬೋದು, ನಡುಗಳಿಂದ ಹರಿಹರಾಗಿ ಕೊಲ್ಲಮೊಗ್ರವಾಗಿ ಕಲ್ಮಕಾರಿಗೆ ಹೋಗುವಂಥ ರಸ್ತೆ ಇರ್ಬೋದು, ಅದರ ಜೊತೆಗೆ ಗುತ್ತಿಗಾರಿಂದ ಬಲ್ಲಕ್ಕ ಪಂಜಕ್ಕೆ ಬರುವಂಥ ರಸ್ತೆಗಳು ಇರ್ಬೋದು, ಇನ್ನು ಅಯ್ಯ ಅಯ್ಯನಕಟ್ಟೆ ಅಯ್ಯನ ಅಯ್ಯನಕಟ್ಟೆಯಿಂದಾಗಿ ನಾವು ಬೊಬ್ಬೆಕೋರಿಗೆ ಹೋಗಿ ಬೊಬ್ಬೆಕೇರಿ ಹೋಗುವಂಥ ರಸ್ತೆಗಳು ಇರ್ಬ ರಸ್ತೆಗಳು ನಾವು ವಿಶೇಷವಾಗಿರ್ತಕ್ಕಂಥ ಅನುದಾನ ಕೊಟ್ಟಿರ್ತಕ್ಕಂಥದ್ದು. ಎಡಮಂಗಲ ಪುಳಿಕುಕ್ಕು ರಸ್ತೆ ಏನಿದೆ ಅದು ಪ್ರಧಾನಮಂತ್ರಿ ಗ್ರಾಮ ಸಡಕಲ್ಲಿ ಆಗಿರ್ತಕ್ಕಂಥದ್ದು ಆಗುವಂಥದ್ದು. ಈ ರೀತಿಯಲ್ಲಿ ಸುಮಾರು ಹದಿನಾರು ರಸ್ತೆಗಳು ವಾಜಪೇಯಿಯವರ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಐದು ವರ್ಷದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಯಿತು. ಸೊ ಐದು ವರ್ಷದಲ್ಲಿ ಆಡಳಿತ ನಡೆದು ಮತ್ತೆ ಚುನಾವಣೆ ಬಂತು. ಚುನಾವಣೆ ಬಂದ ನಂತರ ಎನ್ ಡಿ ಎ ಸರ್ಕಾರ ಸೋಲನ್ನು ಅನುಭವಿಸಬೇಕಾಗಿತ್ತು. ವಾಜಪೇಯಿಯವರು ಅಧಿಕಾರ ಕಳ್ಕೊಳ್ಬೇಕಾಯಿತು. ಆ ನಂತರ ಯು ಪಿ ಎ ಸರ್ಕಾರ ಬಂತು. ಯು ಪಿ ಎ ಸರ್ಕಾರ ಬಂದು ಎರಡು ವರ್ಷಗಳ ಅಂದರೆ ಎರಡು ಟರ್ಮ್ಗಳ ಒಂದು ಆಡಳಿತವನ್ನು ಮಾಡಿತ್ತು ಮನಮೋಹನ್ ಸಿಂಗ್ ಅವರು. ಆದರೆ ಆಗಿನ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಪ್ರಧಾನಿಗಳು ಆಗಿನ ಒಂದು ಅಟಲ್ಜಿಯವರು ತಂದಿರತಕ್ಕಂಥ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಇರ್ಬೋದು, ಈಗ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ರಸ್ ರಸ್ತೆ ಏನಿದೆ ಆ ರಸ್ತೆಯ ಎಲ್ಲ ರೀತಿಯ ಕಾಮಗಾರಿಗಳು ಸ್ಥಗಿತ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ದೇಶದ ಅಭಿವೃದ್ಧಿಯನ್ನು ಕುಂಠಿತ ಆಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಹಾಗೆಯೇ ಯಾಕೆ ಯು ಪಿ ಎ ಸರ್ಕಾರ ಮಾಡಲಿಲ್ಲ? ಆಗ ಯು ಪಿ ಎ ಸರ್ಕಾರ ಯಾಕೆ ಮಾಡಲಿಲ್ಲ ಅಂದರೆ ಆ ಯು ಪಿ ಎ ಸರ್ಕಾರದ ಸನ್ನತನ. ಸನ್ನತನ ಅಂದರೆ ಏನದು ಅಂದರೆ ಈ ಎಲ್ಲ ರೀತಿಯ ಯೋಜನೆಯ ಕೆಲಸವನ್ನು ಮಾಡಿದರೆ ಅದು ಅಟಲ್ಜಿ ಅವರ ಅಟಲ್ಜಿ ಅಟಲ್ಜಿ ಅವರಿಗೆ ಕ್ರೆಡಿಟ್ ಹೋಗ್ತದೆ, ಬಿ ಜೆ ಪಿಗೆ ಕ್ರೆಡಿಟ್ ಹೋಗ್ತದೆ ಅಂತ ಹೇಳಿಕೊಂಡು ಕಾಮಗಾರಿ, ಪ್ರಧಾನಮಂತ್ರಿ ಗ್ರಾ ರಸ್ತೆಯ ಕಾಮಗಾರಿ ಎಲ್ಲವನ್ನು ಕೂಡ ಸ್ಥಗಿತ ಮಾಡಿತು. ಆ ನಂತರ ನರೇಂದ್ರ ಮೋದಿಯವರ ಸರ್ಕಾರ, ಬಿ ಜೆ ಪಿ ಸರ್ಕಾರ ಬಂತು. ಆ ನಂತರ ಯಾವ ಅಟಲ್ಜಿಯವರು ಯಾವ ಪ್ರಧಾನಮಂತ್ರಿ ಗ್ರಾಮ ಸಡಕ್ ರಸ್ತೆಯನ್ನು ಪ್ರಾರಂಭ ಮಾಡಿದ್ರೋ ಆ ಎಲ್ಲ ರಸ್ತೆಯ ಮತ್ತೆ ಅಭಿವೃದ್ಧಿ ಕೆಲಸವನ್ನು ಪ್ರಾರಂಭ ಮಾಡಿದರು. ಮತ್ತೆ ಈಗ ಪ್ರಧಾನಮಂತ್ರಿ ಗ್ರಾಮ ಸಡಕಲ್ಲಿ ಮತ್ತೆ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತೆ ನರೇಂದ್ರ ಮೋದಿಯವರು ಬಂದ ನಂತರ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿಯನ್ನು ನಾವೀಗ ನೋಡ್ತಿದ್ದೇವೆ. ಹಾಗೆ ಹತ್ತು ವರ್ಷಗಳ ಕಾಲ ಈ ರೀತಿಯ ಅಭಿವೃದ್ಧಿಯನ್ನು ಯಾಕೆ ಮಾಡಲಿಕ್ಕೆ ಆಗಿಲ್ಲ, ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಸರ್ಕಾರಕ್ಕೆ ಇಚ್ಛಾಶಕ್ತಿಗಳು ಬೇಕು. ಕೇವಲ ತಾತ್ಕಾಲಿಕ ಇಚ್ಛಾಶಕ್ತಿ ಅಲ್ಲ, ಭವಿಷ್ಯದ ಬಗ್ಗೆ ನಮಗೆ ಇಚ್ಛಾಶಕ್ತಿಗಳು ಬೇಕು. ಆ ರೀತಿಯ ಭವಿಷ್ಯದ ಬಗ್ಗೆ ಇಚ್ಛಾಶಕ್ತಿ ಇದ್ದಾಗ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದರೂ ಕೂಡ, ಅಂದರೆ ಕೋವಿಡ್ ಕಳೆದ ಎರಡೂವರೆ ವರ್ಷಗಳ ಕಾಲ ಬಂದಿರತಕ್ಕಂಥ ಪರಿಸ್ಥಿತಿ, ಇಡೀ ದೇಶದ ಜನಗಳಿಗೆ ಜನಗಳ ಒಂದು ಆರೋಗ್ಯವನ್ನು ಕಾಪಾಡಬೇಕಿತ್ತು, ಅದಕ್ಕೆ ಬೇಕಾಗಿರತಕ್ಕಂಥ ಮೂಲಭೂತ ವ್ಯವಸ್ಥೆಗಳು ನಡೀತು. ಅದು ಎಲ್ಲವನ್ನು ಕೂಡ ಕೇವಲ ಎರಡು ವರ್ಷಗಳ ಕಾಲ ಮಾಡುವ ಎರಡು ವರ್ಷದಲ್ಲಿ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ ಪರಿಸ್ಥಿತಿಯನ್ನು ನಮ್ಮ ಸರ್ಕಾರ ಮಾಡಿತು. ಇನ್ನು ಪ್ರಾಕೃತಿಕ ವಿಕೋಪ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಇಂಥ ಪರಿಸ್ಥಿತಿ ಇಂಥ ಪರಿಸ್ಥಿತಿಯ ಮಧ್ಯನೂ ಕೂಡ ಇಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ಕೊಡಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂದರೆ ಇಂತಹ ಆರ್ಥಿಕ ಸಂಕಷ್ಟದ ಮಧ್ಯೆಯೂ ಕೂಡ ಸರ್ಕಾರಕ್ಕೆ ಮತ್ತು ಜನಗಳ ಮೂಲಭೂತ ಅವಶ್ಯಕತೆಗೆ ಸಂಬಂಧಪಟ್ಟಾಗೆ ಇರುವಂಥ ಇಚ್ಛಾಶಕ್ತಿಯೇ ಇವತ್ತು ಇದಕ್ಕೆ ಮೂಲವಾಗಿರತಕ್ಕಂಥ ಒಂದು ಪ್ರೇರಣೆ ಅನ್ನತಕ್ಕಂಥ ಒಂದು ಮಾತನ್ನು ಈ ಒಂದು ಸಂದರ್ಭ ಹೇಳಿಕೊಂಡು, ಇಂತಹ ಸಂದರ್ಭದಲ್ಲಿ ನಮಗೆ ಎಲ್ಲ ಕಡೆಯಿಂದಲೂ ಕೂಡ ಬೇಡಿಕೆ. ಕೆಲವು ಜನ ಪಾಪ ಆ ರೀತಿಯ ಒಂದು ಕಷ್ಟದಲ್ಲಿದ್ದಾರೆ, ಆ ಕಷ್ಟದ ಪರಿಸ್ಥಿತಿಯಲ್ಲಿ ಮನವಿಯನ್ನು ಕೊಡ್ತಾರೆ. ಇನ್ನು ಕೆಲವು ಸಂದರ್ಭದಲ್ಲಿ ಆ ರೀತಿಯ ಒಂದು ಕ್ರೆಡಿಟನ್ನು ನಾವು ಪಡ್ಕೊಳ್ಬೇಕು ಅನ್ನುವಂಥ ದೃಷ್ಟಿನಲ್ಲೂ ಕೊಡ್ತಾರೆ. ನಾನಿದನ್ನು ಯಾಕೆ ಹೇಳ್ತೇನೆ ಅಂದರೆ, ನನಗೆ ಯಾವುದೇ ರೀತಿಯ ರಾಜಕೀಯ ಹಿನ್ನೆಲೆ ಇಲ್ಲ. ನಾನು ಬರೇ ಒಂದು ಬಡ ಬಡ ಕುಟುಂಬದಿಂದ ಬಂದಿರತಕ್ಕಂಥ, ಕೂಲಿ ಕೆಲಸ ಮಾಡಿಕೊಂಡಿರತಕ್ಕಂಥ ವ್ಯಕ್ತಿ ಬಂದಿರುವಂಥದ್ದು. ಆದರೆ ನಮಗೆ ಆ ರೀತಿಯ ಒಂದು ಅವಕಾಶವನ್ನು ನನ್ನ ಸಂಘಟನೆ ಮಾಡಿದೆ. ಸಂಘಟನೆ ಮಾಡಲಿಕ್ಕೂ ಆಗುವುದಿಲ್ಲ. ಸಂಘಟನೆ ಬಗ್ಗೆ ಜನಗಳಿಗೆ ಆ ರೀತಿಯ ಅಭಿಪ್ರಾಯ ಬೇಕು. ಜನಗಳಿಗೆ ಆ ರೀತಿಯ ಅಭಿಪ್ರಾಯ ಇದ್ದರೆ ಅವರು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತವನ್ನು ಕೊಡೋದರ ಮೂಲಕ ನಮಗೆ ಅಧಿಕಾರವನ್ನು ಕೊಡಬೇಕು. ಆ ರೀತಿಯ ಅಧಿಕಾರವನ್ನು ಜನ ಕೊಟ್ಟಿದ್ದಾರೆ. ಆಗ ಜನಗಳು ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ಮತ್ತು ಜನಗಳು ನಮ್ಮ ಪಕ್ಷದ ಮೇಲಿಟ್ಟಿರ್ತಕ್ಕಂಥ ವಿಶ್ವಾಸವನ್ನು ಉಳಿಸಿಕೊಳ್ಳಬೇಕಾದ್ರೆ ನಮ್ಮ ಪ್ರಥಮ ಆದ್ಯತೆ ಅವರ ಭಾವನೆಗಳನ್ನ ತಿಳ್ಕೊಂಡು ಅದಕ್ಕೆ ಯಾವ ರೀತಿಯಲ್ಲಿ ಸ್ಪಂದನವನ್ನು ಮಾಡಬೇಕು. ಸ್ಪಂದನವನ್ನು ಮಾಡುವಂಥ ಸಮಯದಲ್ಲಿ ನಮ್ಮ ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಗ್ರಾಮದಲ್ಲಿ ಯಾವ ಯಾವ ರೀತಿಯ ಬೇಡಿಕೆಗಳಿದೆ, ಯಾವ ಯಾವ ರೀತಿಯ ಸಮಸ್ಯೆಗಳಿದೆ, ಆ ರೀತಿಯ ಸ್ಪಷ್ಟವಾಗಿರತಕ್ಕಂಥ ಮಾಹಿತಿಗಳು ನಮ್ಮಲ್ಲಿ ಇರಬೇಕು. ಆ ರೀತಿಯಲ್ಲಿ ಇದ್ದಾಗ ನಮಗೆ ಯಾವುದೇ ಕೃಷ್ಣ ಅವರು ಇರ್ಬೋದು, ಇನ್ನು ಅನೇಕ ಪ್ರಮುಖರು ಕೂಡ ಆ ರೀತಿಯ ಒಂದು ಆದ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮಾಡೋದಕ್ಕೆ ಮೂಲಕ ನಾವು ಇವತ್ತು ಗ್ರಾಮೀಣ ಭಾಗಕ್ಕೆ ಕೂಡ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಯ ಅನುದಾನವನ್ನು ಒದಗಿಸಿಕೊಟ್ಟರು. ಆ ರೀತಿಯ ಒಂದು ಕಾಂಕ್ರೀಟೀಕರಣದ ಕಾಮಗಾರಿಗೆ ನಾವು ಗುದ್ದಲಿ ಪೂಜೆಯನ್ನು ಮಾಡುವ ಸಮಯದಲ್ಲಿ ನಾನು ಮತ್ತೆ ಹೇಳ್ತೇನೆ, ಜನಗಳು ಇವತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಾಗಿ ಬೇಡಿಕೆಯನ್ನು ಮಾತ್ರ ಸಲ್ಲಿಸುವುದಲ್ಲ, ಬೇಡಿಕೆಯನ್ನು ಸಲ್ಲಿಸುವುದರ ಜೊತೆಗೆ ಈಗ ನಾವಿಲ್ಲಿ ಕಾಂಕ್ರೀಟೀಕರಣ ಮಾಡ್ತೇವೆ. ಆ ಕಡೆಯಿಂದ ಒಂದು ವಾಹನ ಬರ್ಬೋದು, ಈ ಕಡೆಯಿಂದ ವಾಹನ ಒಂದು ಬಂದರೆ ಹೋಗ್ಲಿಕ್ಕೆ ಆಗುದಿಲ್ಲ. ಎರಡನೇದು ಆಯ್ತಪ್ಪ, ಮಳೆಗಾಲದಲ್ಲಿ ಮಳೆ ನೀರು ಎಲ್ಲಿ ಹೋಗಬೇಕು? ಮಳೆ ನೀರು ಹೋಗ್ಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಹಾಗಿರುವಾಗ ನಾವು ಮಾಡುವಂಥ ಕೆಲಸದ ಉದ್ದೇಶ ಏನು? ಮತ್ತು ಅದನ್ನು ಯಾರಿಗೆ ಮಾಡುವಂಥದ್ದು? ನಮ್ಮ ಭಾಗಕ್ಕೆ ಮಾಡುವಂಥದ್ದು. ಅದಕ್ಕೋಸ್ಕರ ಈ ರೀತಿಯ ಅನುದಾನಗಳು ಬಂದಾಗ, ಯೋಜನೆಗಳು ಬಂದಾಗ ಬಂದಾಗ ನಮ್ಮ ನಮ್ಮ ಭಾಗಕ್ಕೆ ಬರುವಂಥ ಯೋಜನೆಯನ್ನು ಒಳ್ಳೆ ರೀತಿಯಲ್ಲಿ ಆಗುವ ರೀತಿಯಲ್ಲಿ ಜನಗಳ ಸಹಕಾರ ಬೇಕು. ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಒದಗಿಸಿಕೊಟ್ಟು ಇವತ್ತು ಒಂದು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಸುಮಾರು ವಿಶೇಷವಾಗಿ ಐವತ್ತ ಎರಡು ಕೋಟಿ ರೂಪಾಯಿಯ ಅನುದಾನಗಳು ನನ್ನ ವ್ಯಾಪ್ತಿಗೆ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಆ ಐವತ್ತ ಎರಡು ಕೋಟಿ ರೂಪಾಯಿಯ ಅನುದಾನದಲ್ಲಿ ಈ ಎಲ್ಲ ರೀತಿಯ ಅನುದಾನಗಳು ಬಂದಿದೆ. ಅದರಲ್ಲಿ ಎರಡು ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ದೇವಸ್ಥಾನಗಳ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದೇನೆ. ಐದು ಕೋಟಿ ರೂಪಾಯಿಯನ್ನು ನಮ್ಮ ಲೋಕೋಪಯೋಗಿ ಇಲಾಖೆಯ ಕೆಲವು ಪ್ರಮುಖವಾಗಿರತಕ್ಕಂಥ ರಸ್ತೆಗಳ ದುರಸ್ತಿಗೆ ಸಂಬಂಧಪಟ್ಟಾಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದೇನೆ. ಮತ್ತು ನಲವತ್ತೈದು ಕೋಟಿ ರೂಪಾಯಿಯ ಅನುದಾನವನ್ನು ಜಿಲ್ಲಾ ಪಂಚಾಯತಿಗೆ ಕೊಟ್ಟು ಆ ರೀತಿಯ ಒಂದು ಅಭಿವೃದ್ಧಿ ಕೆಲಸವನ್ನು ಕೂಡ ಮಾಡ್ತೇವೆ. ಅದಕ್ಕಾಗಿ ಕೆಲಸವೂ ಕೂಡ ಸರ್ಕಾರ ಅನುದಾನ ಕೊಟ್ಟ ಸಮಯದಲ್ಲಿ ಅದನ್ನು ಸಮಯಕ್ಕೆ ಸರಿಯಾಗಿ ಮಾಡಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಪಿ ಆರ್ ಡಿಗೆ ಕೂಡ ನಾವು ಸೂಚನೆ ಕೊಟ್ಟಿದ್ದೇವೆ. ಮಾಡಿಕೊಂಡು ನಾವು ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಮುಗಿಸುವಂಥ ಅವಶ್ಯಕತೆಗಳಿದೆ. ಆ ದಿಕ್ಕಿಂದಲೂ ಕೂಡ ನಾವು ಗಮನವನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ ಅನ್ನತಕ್ಕಂಥ ಒಂದು ಮಾತನ್ನು ಈ ಒಂದು ಸಂದರ್ಭ ಹೇಳಿಕೊಂಡು ಮತ್ತೊಮ್ಮೆ ಈ ಭಾಗ ಉತ್ತರ ಉತ್ತರ ಅಭಿವೃದ್ಧಿ ಆಗಬೇಕು, ಮತ್ತು ಈ ಜನಗಳ ಕೂಡ ಅತು ಉತ್ತರ ಉತ್ತರ ಅಭಿವೃದ್ಧಿಯನ್ನು ಹೊಂದಬೇಕು. ಆ ರೀತಿಯ ಒಂದು ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಇವತ್ತು ಈ ಭಾಗಕ್ಕೆ ಸಂಬಂಧಪಟ್ಟಂಥ ಒಂದು ಮೂಲಭೂತ ಸೌಕರ್ಯ ಏನಿದೆ ಆ ಸಂಪರ್ಕಕೊಂಡು ಮತ್ತೊಮ್ಮೆ ಎಲ್ಲರ ಸಮ್ಮುಖದಲ್ಲಿ ಈ ಒಂದು ರಸ್ತೆಯ ಕಾಮಗಾರಿ ಆದಷ್ಟು ಬೇಗ ನೆರವೇರಿ ಈ ಒಂದು ಭಾಗ ಉತ್ತರ ಉತ್ತರ ಅಭಿವೃದ್ಧಿಯನ್ನು ಹೊಂದಲಿ. ಅದಕ್ಕೆ ನಾವು ನಂಬುವಂಥ ಎಲ್ಲ ದೈವತರು ಕೂಡ ಆ ರೀತಿಯ ಒಂದು ಅನುಗ್ರಹವನ್ನು ಅನುಗ್ರಹಿಸಬೇಕು ಅನ್ನುವಂಥ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ.
ಬಂದಿರತಕ್ಕಂಥ ನಿಮ್ಮನ್ನ ನಾವು ಊರಿನವರೆಲ್ಲ ಧನ್ಯವಾದದೊಂದಿಗೆ ಸ್ಮರಿಸಿಕೊಂಡು ನಿಮ್ಮನ್ನ ಶುಭ ವಿದಾಯ ಕೋರ್ತಾ ಇದ್ದೇವೆ. ಅದೇ ರೀತಿ ಎಲ್ಲ ಉಳಿದಂತೆ ಬಂದಿರತಕ್ಕಂಥ ನಮ್ಮ ಮಿತ್ರರಿಗೆ, ಜನಪ್ರತಿನಿಧಿಗಳಿಗೆ, ಬೇರೆ ಬೇರೆ ಪದಾಧಿಕಾರಿಗಳಿಗೆ, ಊರಿನ ತಾಯಂದಿರಿಗೆ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿಕೊಂಡು.